ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನವೆಂಬರ್ ತಿಂಗಳ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ಪ್ರಥಮತವಾಗಿ ತಮಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದೀಪಾವಳಿಯ ಫಲವು ತಮಗೆ ಆಯುರಾರೋಗ್ಯ ಶುತ ಶುಭ ಯಶಕೀರ್ತಿ ಜಲವನ್ನು ತಂದುಕೊಡಲೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕುಂಭರಾಶಿಗೆ ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಅನೇಕ ಶುಭ ಫಲಗಳ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಕಷ್ಟಗಳ ಮಧ್ಯೆ ಒಲಿಯುವಂಥ ನಿಮಗೆ ಇಷ್ಟಾರ್ಥ ಸಿದ್ಧಿ, ಅದೃಷ್ಟದ ಒಂದು ಚಲನೆ, ಅದೇ ರೀತಿ ಅನೇಕ ರೀತಿಯ ಕನಸುಗಳು ನನಸಾಗುವಂಥ ಸಿದ್ಧಿಯಾಗುವಂಥ ಕಾಲ ಈಗ ನಿರ್ಮಾಣ ಆಗಿದೆ. ಹಾಗಾಗಿ ನವೆಂಬರ್ ತಿಂಗಳು ನಿಮಗೆ ಭಾಗ್ಯೋದಯವನ್ನು ಅಥವಾ ಒಂದು ಇಷ್ಟಾರ್ಥವನ್ನು ಕೊಡುವಂಥ ತಿಂಗಳು. ಹಲವಾರು ಕಾಲದಿಂದ ಈ ಸಾಡೆ ಸಾತಿಯ ಒಂದು ಅಡ್ಡ ಪರಿಣಾಮಗಳು ಅಥವಾ ಇತರ ಗ್ರಹಗಳ ಒಂದು ವೈರುಧ್ಯ ಪರಿಣಾಮವನ್ನು, ರಾಹು ಕೇತುಗಳ ಒಂದು ಅಡ್ಡ ಪರಿಣಾಮವನ್ನು ಅನುಭವಿಸ್ತಾ ಬಂದಂಥ ಕುಂಭರಾಶಿಯವರಿಗೆ ಒಂದು ತಾತ್ಕಾಲಿಕವಾದ ರಿಲೀಫ್, ಅಂದರೆ ನಮಗೆ ಈಗ ಒಂದು ರೀತಿಯ ವಿಶೇಷ ರೀತಿಯ ಒಂದು ಸಮಾಧಾನಕರವಾದ ವಾತಾವರಣ ಈ ನಾಲ್ಕು ಗ್ರಹಗಳ ಅನುಗ್ರಹದಿಂದ ನಿರ್ಮಾಣ ಆಗ್ತಾಯಿದೆ. ಹಾಗಾಗಿ ನೀವು ಈ ತಿಂಗಳನ್ನು ಒಂದು ಒಳ್ಳೆಯ ಮನಸ್ಸಿಂದ ಸ್ವಾಗತ ಮಾಡಿಕೊಳ್ಳಿ. ಹಾಗೆಯೇ ಈ ದೀಪಾವಳಿಯ ಒಂದು ವಾರ್ಷಿಕವಾದ ಫಲವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಹನ್ನೆರಡು ರಾಶಿಗಳಿಗೆ ಜೊತೆಗೆ ಸಾರ್ವತ್ರಿಕ ಅಥವಾ ಸಾರ್ವಜನಿಕವಾದ ಫಲ ದೀಪಾವಳಿಯ ಫಲವನ್ನು ಈಗಾಗಲೇ ಪ್ರಸಾರ ಮಾಡಿದ್ದು ಅದನ್ನು ಹಲವರು ವೀಕ್ಷಿಸಿದ್ದೀರಾ. ವೀಕ್ಷಿಸಿದವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಯಾರು ಅದನ್ನು ವೀಕ್ಷಿಸಿಲ್ಲ, ಆ ದೀಪಾವಳಿಯ ಒಂದು ವಾರ್ಷಿಕ ಫಲವನ್ನು ವೀಕ್ಷಿಸಿಕೊಳ್ಳಿ. ಅದರಲ್ಲಿ ನಿಮಗೆ ಈ ವರ್ಷ ಪೂರ್ತಿ ಅಂದರೆ ಮುಂದಿನ ದೀಪಾವಳಿ ಆಗುವಂಥ ಒಂದು ಒಂದು ಸಂಕ್ಷಿಪ್ತವಾದ ವಿವರಣೆ ಅದರಲ್ಲಿ ಬರ್ತಾಯಿದೆ. ಅದನ್ನು ಗಮನಿಸಿದರೆ ನಿಮಗೆ ಬರುವಂಥ ಒಂದು ಏನಾದರೂ ತೊಂದರೆಗಳು ಅಥವಾ ಏರುಪೇರುಗಳನ್ನು ನೀವು ಅದನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಒಂದು ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಜೊತೆಗೆ ಅದಕ್ಕೆ ಒಂದು ನಿಖರವಾದ ಒಂದು ಭಕ್ತಿ ಮಾರ್ಗವನ್ನು, ಧ್ಯಾನ ಮಾರ್ಗವನ್ನು ಅಥವಾ ಸಾಂಕೇತಿಕವಾದ ಪರಿಹಾರ ಮಾರ್ಗವನ್ನು ಅನುಸರಿಸಬಹುದಾಗಿದೆ. ಹಾಗಾಗಿ ಆ ದೀಪಾವಳಿ ಫಲವನ್ನು ಸಹ ತಾವೆಲ್ಲರೂ ವೀಕ್ಷಿಸಿಕೊಳ್ಳಿ. ಇನ್ನು ಈಗ ನವೆಂಬರ್ ತಿಂಗಳ ವಿಚಾರ ಗಮನಿಸಿದ್ರೆ ನಾನು ಆಗಲೇ ಹೇಳಿದರೆ ನಿಮಗೆ ಭಾಗ್ಯೋದಯ ಅಥವಾ ಕನಸು ನನಸಾಗುವಂಥ ತಿಂಗಳಂತೆ. ಅಲ್ಲಿ ರವಿಯಿಂದ ಆರಂಭವಾಗಿ ನಿಮ್ಮ ಒಂದು ಗ್ರಹಚಾರ ಗೋಚಾರವನ್ನು ನೋಡಿದರೆ ಅಂದರೆ ಒಂಬತ್ತು ಗ್ರಹಗಳ ಚಲನೆಯ ಮೇಲೆ ಇದೆಲ್ಲ ಒಂದು ಅನು ಅವಲಂಬಿತವಾಗಿರುತ್ತೆ. ಈಗ ಗೋ ಫಲ ಅಂದರೆ ಅದು ಸುಮ್ಮನೆ ನಾವೊಂದು ನಮಗೆ ಇಷ್ಟ ಬಂದಾಗ ಅದನ್ನು ಒಂದು ಬಿತ್ತರಿಸಲಿಕ್ಕೆ ಬರೋದಿಲ್ಲ. ನಿಮ್ಮ ಒಂದು ರಾಶಿಗೆ ಅನುಗುಣವಾಗಿ ಆ ಗೋಚಾರದಲ್ಲಿ ಗ್ರಹಗಳು ಯಾವ್ಯಾವ ರೀತಿಯಲ್ಲಿರುತ್ತವೆ, ಆ ಗ್ರಹಗಳದ್ದು ಗೋಚಾರ ನಿಮಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಅದರ ಮೇಲೆ ನಾವು ಲೆಕ್ಕ ಮಾಡಿಕೊಂಡು ಹಿಂದೆ ಋಷಿಮುನಿಗಳು ರೂಪಿಸಿದ್ದ ನಿಯಮಾನುಸಾರ ಹೇಳುವಂಥ ಫಲ ಆಗಿರುವಂಥ ಕಾರಣ ನಿಮಗೆ ಈ ತಿಂಗಳ ಒಂದು ಗೋಚಾರದಲ್ಲಿ ಒಂಬತ್ತು ಗ್ರಹಗಳಲ್ಲಿ ಅಲ್ಲಿ ನಾಲ್ಕು ಗ್ರಹಗಳು ನಿರಂತರವಾಗಿ ಉತ್ತಮ ಫಲವನ್ನು ಕೊಡುವಂಥ ಒಂದು ಶಕ್ತಿಯನ್ನು ಪಡೆದುಕೊಂಡಿವೆ. ಅದೇ ರೀತಿ ಐದನೆಯದಾಗಿ ಆ ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರಗ್ರಹದ ಚಂದ್ರಗ್ರಹದ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಕನಿಷ್ಠ ಹದಿನೈದು ದಿನಗಳಲ್ಲಿ ಚಂದ್ರನ ಅನುಗ್ರಹ ಸಿಗಲಿದೆ. ಹಾಗಾಗಿ ಒಂದು ಸಮಾಧಾನಕರವಾದ ವಾತಾವರಣ ನಿಮಗೆ ಈಗ ನಿರ್ಮಾಣ ಆಗಿದೆ. ಒಂದು ಹಂತದಲ್ಲಿ ನಿಮಗೆ ಹಿಂದೆ ಕೆಲವೊಮ್ಮೆ ಒಂದೇ ಒಂದು ಗ್ರಹ, ಕೆಲವೊಂದು ಹಂತಗಳಲ್ಲಿ ಕೇವಲ ಚಂದ್ರ ಅನುಗ್ರಹ ಮಾತ್ರ ಇತ್ತು, ಕೆಲವೊಂದು ಹಂತಗಳಲ್ಲಿ ಚಂದ್ರ ಮತ್ತು ಶುಕ್ರ, ಕೆಲವೊಂದು ಹಂತಗಳಲ್ಲಿ ಚಂದ್ರ ಮತ್ತು ಬುಧ ಮಾತ್ರ ನಿಮಗೆ ರಕ್ಷಣೆಗೆದ್ರು. ಆದರೆ ಈ ಒಂದು ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಆ ಗ್ರಹಾಧಿಪನಾದಂಥ ಒಂದು ಸೂರ್ಯನ ಅನುಗ್ರಹ ಈ ತಿಂಗಳಲ್ಲಿ ಆರಂಭ ಆಗ್ತದೆ. ಈ ನವೆಂಬರ್ ಹದಿನಾರರಿಂದ ಒಂದು ಸೂರ್ಯ ಭಗವಾನರ ಚಲನೆ ಆಗುತ್ತೆ. ಅದರಿಂದ ನಿಮಗೆ ಆ ಸೂರ್ಯ ಭಗವಾನರ ವಿಶೇಷವಾದ ರಕ್ಷಣೆ ಸಿಗ್ತಾ ಇದೆ. ಒಂದು ನವೆಂಬರ್ ಹದಿನಾರಕ್ಕೆ ಅಲ್ಲಿ ಸೂರ್ಯ ಭಗವಾನರು ಅಲ್ಲಿ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಆವಾಗ ನಿಮಗೆ ಕರ್ಮಸ್ಥಾನದಲ್ಲಿ ರವಿಯ ಒಂದು ವಿಶೇಷವಾದ ರಕ್ಷಣೆ ಸಿಗೋದ್ರ ಕಾರಣ ಹೆಚ್ಚಿನ ಒಂದು ಕುಂಭರಾಶಿಯವರಿಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹೊಸ ಉದ್ಯೋಗ ಹುಡುಕೋರಿಗೆ ಆ ಟೈಮಲ್ಲಿ ನಿಮಗೆ ಉದ್ಯೋಗ ಸಿಗುವಂಥದ್ದು ಈ ತಿಂಗಳಲ್ಲಾಗುತ್ತೆ. ಅಥವಾ ಹಿಂದೆ ಮಾಡಿದ ಅಪ್ಲೈ ಮಾಡಿದಂಥ ಉದ್ಯೋಗಗಳಿಗೆ ನಿಮಗೆ ಈಗ ನೀವು ಸಿಲೆಕ್ಷನ್ ಅಥವಾ ಆಫರ್ ಲೆಟರ್ಗಳು ಈಗ ನಿಮಗೆ ಬರ್ಬೋದಾಗಿದೆ. ವಿಶೇಷವಾಗಿ ನವೆಂಬರ್ ಎರಡನೇ ವಾರದ ಬಳಿಕ ಅಂದರೆ ಹದಿನೈದರ ಬಳಿಕ ನಿಮಗೆ ಅಂಥ ಒಂದು ಶುಭ ಸೂಚನೆಗಳು ಬರ್ಬೋದಾಗಿದೆ. ಇನ್ನು ಕೋರ್ಟ್ ಕಚೇರಿಗಳಲ್ಲಿ ಯಾವುದಾದ್ರು ವಿವಾದಗಳು, ಕಟ್ಲೆಗಳು, ಕೇಸುಗಳು ಬಾಕಿ ಇದ್ದವರಿಗೆ ಆ ಬಾಕಿ ಇದ್ದ ಕೇಸುಗಳಿಗೆ ಶೀಘ್ರವಾಗಿ ಇತ್ಯರ್ಥವಾಗುವಂಥದ್ದು, ಆ ಕೇಸುಗಳು ನಿಮಗೆ ಜಯ ನೆಮ್ಮದಾಗುವಂಥದ್ದು, ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದ, ಆಸ್ತಿ ವಿವಾದಗಳಿಗೆ ಬಗೆಹರುವಂಥದ್ದು, ನಿಮಗೆ ಸಿಗಬೇಕಾದ ಪಿತ್ರಾರ್ಜಿತವಾದ ಅಥವಾ ಇನ್ನಿತರ ಯಾವುದೇ ಆಸ್ತಿ ಮೂಲಗಳಿದ್ರೆ ಆಸ್ತಿ ಮೂಲಗಳು ಸಿಗುವಂಥದ್ದು, ನೀವು ನಡೆಸುವಂಥ ವ್ಯಾಪಾರ, ಕೈಗಾರಿಕೆ, ಉದ್ಯಮದಲ್ಲಿ ಹಿನ್ನಡೆಗಳು, ವಿಘ್ನಗಳಿದ್ದರೆ ಆ ವಿಘ್ನಗಳು ನಿವಾರಣೆ ಆಗುವಂಥದ್ದು, ಉದ್ಯೋಗದಲ್ಲಿ ನಿಮಗೆ ತೊಂದರೆ ಪೀಡೆಗಳಿದ್ರೆ ಈಗ ನಿವಾರಣೆ ಆಗುವಂಥದ್ದು, ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಈಗ ಮೆಚ್ಚುಗೆ ಮಾತನ್ನು ಆಡುವಂಥದ್ದು. ಈ ರೀತಿ ಹಲವಾರು ಉತ್ತಮ ಘಟನೆಗಳು ಸೂರ್ಯ ಭಗವಾನರು ಅಂದರೆ ಗ್ರಹಾಧಿಪ ಆಗಿರ್ತಾರೆ ಅವರು, ಒಂದು ಗ್ರಹಗಳಿಗೆ ರಾಜ, ಆ ಗ್ರಹಗಳಿಗೆ ರಾಜ ಇರುವಂಥ ಸೂರ್ಯ ಭಗವಾನರ ಅವಕಾಶ ಎಲ್ಲ ರಾಶಿಗಳಿಗೂ ಪದೇ ಪದೇ ಸಿಗುವುದಿಲ್ಲ. ವರ್ಷದಲ್ಲಿ ನಾಲ್ಕು ಬಾರಿ ಅಷ್ಟೇ ಸಿಗುತ್ತೆ. ಅದು ನಿಮಗೆ ಈ ಬಾರಿಗೆ ನವೆಂಬರ್ ತಿಂಗಳಿಂದ ಆರಂಭ ಆಗ್ತಾಯಿದೆ. ಹದಿನಾರರಿಂದ ಆರಂಭವಾಗುವಂಥ ರವಿಯ ಅನುಗ್ರಹ ನಿಮಗೆ ಮುಂದಿನ ಡಿಸೆಂಬರ್ ಹದಿನಾರವರೆಗೂ ವಿಶೇಷವಾಗಿ ಕರ್ಮಸ್ಥಾನದಲ್ಲಿ, ಆ ಬಳಿಕ ಡಿಸೆಂಬರ್ ಬಳಿಕ ನಿಮಗೆ ಡಿಸೆಂಬರ್ನಿಂದ ಜನವರಿವರೆಗೆ ಮತ್ತೆ ಲಾಭಸ್ಥಾನಕ್ಕೆ ಬರ್ತಾರೆ. ಹಾಗಾಗಿ ನಿರಂತರವಾಗಿ ಮುಂದಿನ ಒಂದು ಎರಡು ತಿಂಗಳ ನಿಮಗೆ ಅವಕಾಶ ಇರುತ್ತೆ. ಹಾಗಾಗಿ ರವಿಯ ಅನುಗ್ರಹ ಬರುವಂಥ ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂಥದ್ದು ಗಮನದಲ್ಲಿಟ್ಕೊಳ್ಳಿ, ಇದು ಆಗಾಗ ಬರುವಂಥ ಒಂದು ಅವಕಾಶಗಳಲ್ಲ. ಹಾಗಾಗಿ ಈಗ ಬಂದಿದೆ ರವಿ ಬಾರಿಯ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ಉತ್ತಮ ಫಲವನ್ನು ಕೊಡಲಿದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಸೂರ್ಯ ಅನುಗ್ರಹ. ಇನ್ನು ಅದೇ ರೀತಿ ಅಪರೂಪದಲ್ಲಿ ಅಪರೂಪಕ್ಕೆ ಬರುವಂಥ ಒಂದು ಅವಕಾಶ ಅಂದರೆ ಮಂಗಳನದ್ದು. ಮಂಗಳನು ಕೇವಲ ವರ್ಷದಲ್ಲಿ ಮೂರು ಬಾರಿ ಮಾತ್ರ ಒಂದೊಂದು ರಾಶಿಗೆ ಅವಕಾಶ ಕೊಡ್ತಾನೆ. ಹಾಗಾಗಿ ಪ್ರತಿ ತಿಂಗಳ ಗೋಚಾರದಲ್ಲಿ ಒಂದು ಬಾರಿ ಮಂಗಳನ ಗೋಚಾರದಾಗ ಅಲ್ಲಿ ಕೇವಲ ಮೂರು ರಾಶಿಗಳಿಗಷ್ಟು ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಉಳಿದ ಒಂಬತ್ತು ರಾಶಿಗಳಿಗೆ ಅಲ್ಲಿ ಮಿಶ್ರ ಅನ್ನುವ ಸಂಕಷ್ಟ ಫಲವನ್ನು ಮಂಗಳಿಂದ ಬರ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಅದೃಷ್ಟಶಾಲಿಗಳು. ಅಲ್ಲಿ ಮಂಗಳನ ಒಂದು ಪರಿವರ್ತನೆ ಆಗ್ತಿದ್ದಂತೆ ಆತನೊಂದು ಕಟಕದ ಚಲನೆ ನಿಮಗೆ ವಿಶೇಷವಾಗಿ ಆರನೇ ಷಷ್ಠದ ಚಲನೆ ಆರನೇ ಸ್ಥಾನದಲ್ಲಿ ಬರುವಂತಹ ಮಂಗಳನು ನಿಮಗೆ ಅಲ್ಲಿ ಭೂಮಿಯನ್ನು, ಮನೆಯನ್ನು ಕೊಡಲಿಕ್ಕೆ, ಯಂತ್ರ ಉಪಕರಣ ಕೊಡಲಿಕ್ಕೆ, ಅಥವಾ ಹಿಂದೆ ಇದ್ದ ನಿಮ್ಮ ವಿವಾ ವಿವಾದಗಳಿಗೆ ಬಗೆಹರಿದು ಅಲ್ಲಿ ನೆಮ್ಮದಿಯ ವಾತಾವರಣ ಬರುವಂಥದ್ದು. ದಾಯಾದಿ ಕಲಹಗಳ, ದಾಯಾದಿಗಳ ಮಧ್ಯೆ ವ್ಯಾಸ್ತಿಗಾಗಿನೋ ಅಥವಾ ಇನ್ನೊಂದು ವಿಚಾರ ಹಣಕ್ಕಾಗಿನೋ ಅನ್ನೋ ವ್ಯಾಜ್ಯಗಳು ಅಥವಾ ಇದು ಕೇಸುಗಳು ಇದ್ದರೆ ಅವೆಲ್ಲ ಈಗ ನಿವಾರಣೆಯಾಗಿ ಆ ಒಂದು ವ್ಯಾಜ್ಯದಲ್ಲಿ ನಿಮಗೆ ಜಯ ಆಗುವಂಥದ್ದಿಲ್ಲ, ಅಥವಾ ನಿಮಗೆ ಸಿಗಬೇಕಾದ್ರೆ ನಿಮ್ಮ ಒಂದು ಆಸ್ತಿನೋ ಭೂಮಿನೋ ಹಣದ ಪರಿಹಾರಗಳಿಗೆ ಸಿಗುವಂಥದ್ದು.
ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಇನ್ನೇನಾದರೂ ಸರ್ಕಾರಕ್ಕೆ ಏನಾದರೂ ಅರ್ಜಿ ಹಾಕಿದ್ರೆ, ಏನಾದರೂ ಆ ಕೆಲಸ ಕಾರ್ಯಗಳಿಗೆ ಅರ್ಜಿ ಹಾಕಿದರೆ ಆ ಸರ್ಕಾರದ ಅರ್ಜಿಗಳು ಈಗ ನಿಮಗೆ ಪುರಸ್ಕೃತ ಆಗಿ ಆ ಕೆಲಸ ಕಾರ್ಯಗಳು ಆಗುವಂಥದ್ದು. ಜಾಬ್ಗಾಗಿ, ಇನ್ನು ಗೌರ್ಮೆಂಟ್ ಜಾಬ್ಗೆ ಅನ್ನೋದು, ಗೌರ್ಮೆಂಟ್ ಇನ್ನಿತರ ಏನಾದರೂ ಹುದ್ದೆಗಳಿಗಾಗಿ ಏನಾದರೂ ಅರ್ಜಿ ಹಾಕಿದರೆ ಅಂಥ ಹುದ್ದೆಗಳು ಸಿಗುವಂಥದ್ದು. ಆಕಸ್ಮಿಕ ಧನಲಾಭ ಆಗುವಂಥದ್ದು. ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಬಗೆಹರುವಂಥದ್ದು. ಕೆಲವರಿಗೆ ಮನೆ ಕೊಳ್ಳುವಂಥ ಅವಕಾಶ, ಕೆಲವರಿಗೆ ಭೂಮಿ ಕೊಳ್ಳುವಂಥ ಅವಕಾಶ, ಅಥವಾ ಇದ್ದಂಥ ಮನೆಯನ್ನು ಈಗ ಜೀರ್ಣೋದ್ಧಾರ ಅಥವಾ ರಿನೋವೇಷನ್ ಮಾಡುವಂಥ ಅವಕಾಶ. ಈ ರೀತಿ ಹಲವಾರು ಮನೆ ಮತ್ತು ಭೂಮಿ, ಯಂತ್ರ, ವಾಪ ಉಪಕರಣಗಳಿಗೆ ಸಂಬಂಧಪಟ್ಟ ಒಂದು ಧನಾತ್ಮಕವಾದ ಬದಲಾವಣೆಗಳು ಈಗ ಆಗ್ತವೆ. ಅದೇ ಹಿಂದೆ ತುಂಬ ಕಾಲದಿಂದ ನೀವು ಅದನ್ನು ಪ್ರಯತ್ನ ಮಾಡಿದರೂ ಆಗದಿದ್ದಂಥ ಈ ವಿಚಾರಗಳ ಕೆಲಸವು ಈಗ ಬೇಗನೆ ಆಗುತ್ತೆ. ಇನ್ಯಾರೋ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿರ್ತಾರೆ, ಭೂಮಿ ವ್ಯವಹಾರಗಳಿದ್ದಾರೆ, ಅಂಥವ್ರಿಗೆ ಈಗ ವ್ಯವಹಾರಗಳು ಕುದುರ್ತವೆ. ಅಂದರೆ ಬಹಳ ಕಾಲದಿಂದ ಆಗದೇ ಇದ್ದ ಬಿಸ್ನೆಸ್ಗಳಿಗೆ ಚೆನ್ನಾಗಿ ಆಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು. ಇನ್ನು ಯಾರು ಯುವಕರು, ಸಾಧಕರು ಮುಂತಾದವರು ಅವರಿಗೆ ಉದ್ಯೋಗ ಅವಕಾಶ ಸಿಗೋದು. ಇನ್ಯಾರು ಸ್ಪೋರ್ಟ್ ರಂಗ ಅಥವಾ ಕ್ರೀಡಾ ರಂಗದಲ್ಲಿ ಕ್ರೀಡಾಕೂಟದಲ್ಲಿ ಕೆಲವರಿಗೆ ಉದ್ಯೋಗ ಸಿಗುವಂಥದ್ದು, ಅಥವಾ ಒಂದು ಕ್ರೀಡಾ ಒಂದು ವಿಶೇಷವಾದ ಅಭಿಯಾನಗಳಿಗೆ ನೀವು ಆಯ್ಕೆ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಕುಂಭರಾಶಿಯವರು ಈ ತಿಂಗಳಲ್ಲಿ ಈಗ ನಿರೀಕ್ಷೆ ಮಾಡಬಹುದಾಗಿದೆ. ಮಂಗಳನ ವಿಶೇಷವಾದ ಅನುಗ್ರಹ ವರ್ಷ ವರ್ಷದಲ್ಲಿ ಬರುವಂಥ ಅಪರೂಪಕ್ಕೆ ಬರುವಂಥ ಅವಕಾಶ ನಿಮಗೆ ಈಗ ಸಿಕ್ಕಿದೆ. ಇನ್ನು ಬುಧ ಗ್ರಹದ ವಿಚಾರ ಬಂದಾಗ ಬುಧ ಗ್ರಹದ ವಿಚಾರ ಬಂದಾಗ ಅಲ್ಲಿ ವಿಶೇಷವಾಗಿ ಆ ಬುಧ ಗ್ರಹದ ಅನುಗ್ರಹ ನಿಮಗೆ ಈಗ ಸಿಗ್ತಾ ಇದೆ ತಿಂಗಳ ಪೂರ್ತಿ. ಇದೆಲ್ಲ ಅಪರೂಪಕ್ಕೆ ಬರುವಂಥ ಘಟನೆಗಳು. ಬುಧನು ಒಂದು ಗೋಚಾರದಲ್ಲಿ ಕೇವಲ ಐದು ಅಥವಾ ಆರು ರಾಶಿಗಳಿಗೆ ಉತ್ತಮ ಫಲವನ್ನು ಕೊಡಬಲ್ಲ. ಅಂಥ ರಾಶಿಗಳು ನಿಮ್ಮ ರಾಶಿಯು ಒಂದಾಗಿದೆ. ಹಾಗಾಗಿ ಬುಧನ ಅನುಗ್ರಹ ನಿಮಗೆ ಕರ್ಮಸ್ಥಾನದಲ್ಲಿ ಈಗ ಬುಧನು ಬರ್ತಾನೆ. ಹಾಗಾಗಿ ವಿಶೇಷವಾಗಿ ತಿಂಗಳ ಪೂರ್ತಿ ಸುಮಾರು ಇಪ್ಪತ್ತೈದರವರೆಗೂ ಆತನು ಸ್ಥಿರವಾಗಿರ್ತಾನೆ. ಆ ಬಳಿಕ ವಕ್ರಗತಿ ಬರುತ್ತೆ. ಅಲ್ಲಿವರೆಗೂ ನಿಮಗೆ ಸುಮಾರು ತಿಂಗಳ ಇಪ್ಪತ್ತೈದರವರೆಗೂ ವಿಶೇಷವಾಗಿ ಬುಧ ಅನುಗ್ರಹ ಸಿಗುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗ ಇತ್ಯಾದಿಗಳಲ್ಲಿ ಪ್ರಗತಿ ಇದೆ. ವಿದ್ಯಾರ್ಥಿಗಳಿಗೆ ಅವ ಆಯ್ಕೆ ಆಯ್ಕೆ ಸಿಗಿ ಸಿಗುವಂಥದ್ದು, ಅದು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಮುಂತಾದ ಪ್ರಯೋಜನಗಳು, ಬಹುಮಾನಗಳು ಸಿಗುವಂಥದ್ದು. ಅದೇ ರೀತಿ ಯುವಕರು, ಸಾಧಕರು ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ. ಇನ್ನು ಸಣ್ಣ ಪುಟ್ಟ ವ್ಯಾಪಾರ, ರಿಟೇಲ್ ಬಿಸ್ನೆಸ್ ಮುಂತಾದ ಮಾಡೋರಿಗೆ ಅವ್ರ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನು ಈ ಕೃಷಿಕರು ಅಥವಾ ಬೇರೆ ಬೇರೆ ರೀತಿಯ ಈ ಕೃಷಿ ಚಟುವಟಿಕೆ ಮಾಡುವಂಥ ಅಂಥವ್ರಿಗೆ ಅವರ ಒಂದು ಚಟುವಟಿಕೆಯಲ್ಲಿ ಹೆಚ್ಚಿನ ಲಾಭ ಆದಾಯ ಬರಲಿದೆ. ಸರ್ಕಾರದ ಯೋಜನೆ ಲಾಭ ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ಬುಧ ಅನುಗ್ರಹದಿಂದ ನಿಮಗೆ ಈ ತಿಂಗಳಲ್ಲಿ ಸಿಗಲಿವೆ. ಹಾಗಾಗಿ ಅಲ್ಲಿ ಸೂರ್ಯನೂ ಕೊಡ್ತಾನೆ, ಮಂಗಳನು ಕೊಡ್ತಾನೆ, ಬುಧನೂ ಕೊಡ್ತಾನೆ. ನೋಡಿ, ಕ್ರಮವಾಗಿ ಅಲ್ಲಿ ಮೂರು ಗ್ರಹಗಳನ್ನು ವಿಶೇಷವಾದ ಉತ್ತಮ ಫಲ ನೀವು ಈ ತಿಂಗಳಲ್ಲಿ ಪಡೀಲಿಕ್ಕೆ ಇದ್ದೀರಾ. ಹಾಗಾಗಿ ಅನೇಕ ರೀತಿಯ ಭಾಗ್ಯೋದಯ ಆಗುವಂಥ ಎಲ್ಲ ಅಪರೂಪಕ್ಕೆ ಫಲ ಕೊಡುವಂಥ ಗ್ರಹಗಳು ನಿಮಗೆ ಈಗ ಕೊಡ್ತಾ ಇದ್ದಾವೆ. ಇನ್ನು ಗುರುವಿನ ಬಲ ನಿಮಗೆ ಗೊತ್ತಿರುವಂತೆ ಗುರುವಿನ ಬಲ ನಿಮಗೆ ಕೊರತೆ ಇದೆ. ಅದು ಈ ತಿಂಗಳಲ್ಲಿ ನಿಮಗೆ ಆ ಗುರುವಿನ ಬಲ ಕಂಟಿನ್ಯೂ ಆಗುತ್ತೆ. ಯಾವುದೇ ನಿಮಗೆ ಗುರುವಿಂದ ಒಳ್ಳೆಯದು ಇಲ್ಲ, ಕೆಟ್ಟದಿಲ್ಲ. ಹಾಗೆ ಗುರುವಿಗೆ ಆಗಲೇ ವಕ್ರಗತಿ ಬಂದಿರೋ ಕಾರಣ ಅವರು ನಿಮಗೆ ತುಂಬ ಒಳ್ಳೆಯದನ್ನು ಮಾಡೋದಿಲ್ಲ ಅಥವಾ ಕೆಟ್ಟಕ್ಕೆ ಕೈ ಹಾಕೋದಿಲ್ಲ. ಅವರು ನಿಮಗೆ ನಂತರ ನ್ಯೂಟ್ರಲ್ ಆಗಿ ಇರುವಂಥ ಒಂದು ಸ್ಥಿತಿ. ಇನ್ನು ಅಲ್ಲಿ ಶುಕ್ರನ ವಿಚಾರ ಬಂದಾಗ ನಿಮಗೆ ಆರನೇ ತಾರೀಕುವರೆಗೂ ಶುಕ್ರನ ಅಷ್ಟು ಸ್ಥಿರವಾಗಿ ಉತ್ತಮ ಫಲವನ್ನು ಕೊಡೋದಿಲ್ಲ. ಅಲ್ಲಿ ಏಳನೇ ತಾರೀಕಿಗೆ ಅಲ್ಲಿ ಆ ಏಳನೇ ತಾರೀಕಿಗೆ ಆಗುವಂಥ ಶುಕ್ರನೊಂದು ಪರಿವರ್ತನೆ ಆಗುತ್ತೆ. ಆ ಏಳನೇ ತಾರೀಕಿಂದ ಆಗುವಂಥ ಶುಕ್ರನ ಪರಿವರ್ತನೆ ನಿಮಗೆ ಅನೇಕ ರೀತಿಯ ಲಾಭವನ್ನು ಕೊಡುತ್ತೆ. ಅಂದರೆ ನಿಮಗೆ ಅಲ್ಲಿ ಲಾಭ ಸ್ಥಾನದಲ್ಲಿ ಶುಕ್ರನ ಬರ್ತಾ ಇದ್ದಾನೆ, ಗಮನಿಸ್ಕೊಳ್ಳಿ. ಇವೆಲ್ಲ ಒಂದು ಆಗಾಗ ಸಂಭವಿಸುವಂಥ ಘಟನೆ. ವರ್ಷದಲ್ಲಿ ಒಮ್ಮೆ ಮಾತ್ರ ಶುಕ್ರನ ಲಾಭ ಸ್ಥಾನದೊಂದು ನಿಮಗೆ ಲಾಭ ಸಿಗುವಂಥದ್ದು ಈಗ ನಿಮಗೆ ಈಗ ಕಾಲ ಬಂದಿದೆ. ಹಾಗಾಗಿ ಆ ಒಂದು ಸಾಡೆ ಸಾತಿಯ ಭೀಕರ ಒಂದು ಅಡ್ಡ ಪರಿಣಾಮದಲ್ಲಿ ನೊಂದು ಬಂದಂತಹ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ದೊಡ್ಡ ಮೊತ್ತದ ರಿಲೀಫ್ ಖಂಡಿತ ಬರಲಿದೆ. ಹಣಕಾಸಿನ ಸಂಬಂಧ ವಿವಾದ ನಿವಾರಣೆ ಆಗುತ್ತೆ. ದೊಡ್ಡ ಮೊತ್ತದ ನಿಮಗೆ ಸಾಲ ಇದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಅದು ನೀವು ಕೊಟ್ಟ ಸಾಲದ ಹಣಕ್ಕೆ ನಿಮಗೆ ಮರಳಿ ಬರುವಂಥ ಅವಕಾಶ, ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳಿದ್ರೆ ಆ ವಿವಾದಗಳು ಈಗ ಬಗೆಹರಿಯುವಂಥ ಅವಕಾಶ.
ಏನಾದರೂ ಹೊಸ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶಗಳು, ಜೊತೆಗೆ ದೂರದ ಬಂಧುಗಳಿಂದ ಮಿತ್ರರಿಂದ ನಿಮಗೆ ಏನಾದರೂ ಉತ್ತಮ ರೀತಿಯ ಧನ ಸಹಾಯ ಆಗುವಂಥದ್ದು, ಅಥವಾ ಹಿಂದೆ ನೀವು ಪ್ರಯತ್ನ ಮಾಡಿದಂಥ ಒಂದು ಧನದ ಒಂದು ನಿಮಗೆ ಆ ಒಂದು ಲೋನ್ನ ವಿಚಾರವಾಗಿ ಇನ್ನಿತರ ವಿಚಾರ ನಿಮಗೆ ಈಗ ಸ್ಯಾಂಕ್ಷನ್ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ನಿಮ್ಮ ಒಂದು ಯೋಜನೆಗಳಿಗೆ ಚಾಲನೆ ಸಿಗಲಿಕ್ಕೆ ಮುಖ್ಯವಾಗಿ ಬೇಕು ಧನ. ಆ ಧನದ ಬಲ ನಿಮಗೆ ಈ ತಿಂಗಳಲ್ಲಿ ಒದಗಿ ಬರಲಿದೆ. ಹಾಗೆ ಏಳನೇ ತಾರೀಕಿಂದ ತಿಂಗಳ ಅಂತ್ಯದವರೆಗೂ ಶುಕ್ರ ನಿಮಗೆ ಪೂರಕವಾಗಿರ್ತಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ಇನ್ನಿತರ ಬಿಸ್ನೆಸ್ ಮಾಡೋರಿಗೂ ಸಹ ಹಣಕಾಸಿನ ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಎಲ್ಲ ಚೆನ್ನಾಗಿ ಸರವಾಗುತ್ತೆ. ಒಳ್ಳೆಯ ಟರ್ನ್ ಓವರೆಲ್ಲ ಚೆನ್ನಾಗಿ ಲಾಭ, ಪ್ರಾಫಿಟ್ ಅಂಶಗಳೆಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗೆ ಶುಕ್ರ ಅನುಗ್ರಹ ಉತ್ತಮ ಇದೆ. ಇನ್ನು ಶನಿ ಮಹಾರಾಜರು ನಿಮಗೆ ಗೊತ್ತೇ ಇದೆ, ನಿಮ್ಮ ಜನ್ಮರಾಶಿಯಲ್ಲಿದ್ದಾರೆ. ಅವರಿಂದ ನಾವೀಗ ಹೆಚ್ಚಿನ ಬದಲಾವಣೆ ನಿರೀಕ್ಷೆ ಮಾಡುವಂತಿಲ್ಲ. ಅವರು ನಮಗೆ ಪರೀಕ್ಷೆಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ನಮ್ಮ ಅವರ ಒಂದು ಎಲ್ಲ ಒಂದು ಪರೀಕ್ಷೆಗಳಿಗೆ ನಾವು ಸರೆಂಡರ್ ಆಗಬೇಕಂದ್ರೆ ಶರಣಾಗತಿ, ನಮ್ಮ ಅಹಂ ತ್ಯಾಗವನ್ನು ಮಾಡಿ ನಾವು ಮುಂದೆ ಬರುವಂಥ ಪರೀಕ್ಷೆಗಳನ್ನು ನಮಗೆ ಅದರಲ್ಲಿ ಯಾವುದೇ ರೀತಿಯ ಹೆಚ್ಚಿನ ಉಪಟಳಗಳನ್ನು ಕೊಡಬೇಡ ಅಥವಾ ಪ್ರಾಣಾಂತಿಕ ತೊಂದರೆಗಳನ್ನು ಮಾಡಬೇಡ. ಇದಕ್ಕೆ ನಮ್ಮನ್ನು ಶುದ್ಧೀಕರಿಸಿಕೊಳ್ಳುವಂಥ ಪರೀಕ್ಷೆಯಲ್ಲಿ ನಮ್ಮನ್ನು ಉತ್ತೀರ್ಣನಾಗಿ ಮಾಡುವಂಥ ನಾವು ಅಂತ ಬೇಡಿಕೊಳ್ಬೇಕಾಗತ್ತೆ. ಹಾಗಾಗಿ ಶನಿ ಮಹಾರಾಜರು ಈಗ ಅವರು ವಕ್ರಗತಿಯನ್ನು ತ್ಯಾಗ ಮಾಡ್ತಾರೆ. ಅವರು ವಕ್ರಗತಿಯಲ್ಲಿ ಇದ್ದಾಗಲೂ ನಿಮಗೆ ತೊಂದರೆ ಸ್ವಲ್ಪ ಕಡಿಮೆ ಇತ್ತು, ಆದರೆ ಈಗ ಅವರು ರುಜುಗತಿಗೆ ಬಂದರೆ ಆಗ ಇನ್ನಷ್ಟು ಚೆನ್ನಾಗಿ ಜೋರಾಗಿ ಪರೀಕ್ಷೆ ಮಾಡ್ಬೋದಾಗಿದೆ. ಹಾಗಾಗಿ ಶನಿ ಮಹಾರಾಜರ ಬಗ್ಗೆ ನೀವು ಆ ಗೌರವವನ್ನು, ಆ ಒಂದು ಭಯ ಬೇಕಾಗಿಲ್ಲ, ಗೌರವವನ್ನು, ಭಕ್ತಿಯನ್ನು, ಶರಣಾಗತಿಯನ್ನು ನೀವು ಉಳಿಸಿಕೊಳ್ಳಿ. ಅದರಿಂದ ನಿಮಗೇನು ತೊಂದರೆಗಳಾಗೋದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತು ಎರಡೂ ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಅಲ್ಲಿ ನಿಮಗೆ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ರಾಹು, ಅಷ್ಟಮದಲ್ಲಿ ಕೇತು ಇರುವ ಕಾರಣ ನಿಮಗೆ ಕೆಲವೊಮ್ಮೆ ಅಪವಾದಗಳು ಬರುವಂಥದ್ದು, ನಿಮ್ಮ ಮೇಲೆ ಮಾತಿನ ಚಕಮಕಿ ಆಗುವಂಥದ್ದು, ಅಥವಾ ಇತರರು ನಿಮಗೆ ಏನಾದ್ರು ನಿಮ್ಮ ಮೇಲೆ ತೊಂದರೆಗಳನ್ನು ಉಂಟು ಮಾಡಿ ನಿಮಗೆ ನಷ್ಟಗಳನ್ನು ಉಂಟು ಮಾಡೋದಾಗಲಿ ಅದಾಗುತ್ತೆ. ಶತ್ರುಗಳ ಮೂಲಕ, ಅದು ಗುಪ್ತ ಶತ್ರುಗಳ ಮೂಲಕ ಕೆಲವೊಮ್ಮೆ ತೊಂದರೆಗಳು ಬರ್ಬೋದು. ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆ ಇದೆ ಅಂದರೆ ಕೇತುವಿನಿಂದಾಗಿ ದಿಢೀರಾಗಿ ಆರೋಗ್ಯದಲ್ಲಿ ಏರ್ಪಡಾಗುವಂಥ, ಅಂದರೆ ಚೆನ್ನಾಗಿರ್ತಾರೆ, ಸಡನ್ನಾಗಿ ಏನಾದರೂ ಸುಸ್ತಾಗುವಂಥದ್ದು, ಅಥವಾ ಸಡನ್ನಾಗಿ ತಲೆ ಸುತ್ತು ಬರುವಂಥದ್ದು, ಅಥವಾ ಸಡನ್ನಾಗಿ ನಿಮಗೆ ಯಾವುದೇ ಕೆಲಸ ಮಾಡಲಿಕ್ಕೆ ಆಸಕ್ತಿ ಕುಂದುವಂಥದ್ದು. ಹಾಗಾಗಿ ಇನ್ನು ಕೆಲವರಿಗೆ ನಿದ್ರೆಹೀನತೆ, ಅಂದರೆ ನಿದ್ದೆಯಲ್ಲಿ ಸ್ವಲ್ಪ ಎಚ್ಚರ ಆದರೆ ಮತ್ತೆ ನಿದ್ದೆನೇ ಬರೋದಿಲ್ಲ. ಅಂದರೆ ಮಧ್ಯರಾತ್ರಿನೂ ಕೆಲವೊಮ್ಮೆ ಮಧ್ಯರಾತ್ರಿ ಒಂದು ಗಂಟೆಗೆ ಎರಡು ಗಂಟೆಗಳ ಎಚ್ಚರ ಆದರೆ ಮತ್ತೆ ನಿದ್ದೆನೇ ಹತ್ತದೇ ಇರುವಂಥ ಇಂತಹ ಒಂದು ತೊಂದರೆಗಳು ಆ ರಾಹುಕೇತುಗಳ ತೊಂದರೆಯಿಂದ ಬರ್ಬೋದಾಗಿದೆ. ಅದನ್ನೆಲ್ಲ ನೀವು ಸೂಕ್ತವಾದ ಒಂದು ಭಕ್ತಿ ಮಾರ್ಗ, ಧರ್ಮ ಮಾರ್ಗದಿಂದ, ಧ್ಯಾನ ಮಾರ್ಗದಿಂದ ನಿರ್ವಹಣೆ ಮಾಡಬಹುದಾಗಿದೆ. ಇವೆಲ್ಲವೂ ಈ ಎಂಟು ಗ್ರಹಗಳು ಅಂದರೆ ಚಂದ್ರನ ಹೊರತುಪಡಿಸಿ ಎಂಟು ಗ್ರಹಗಳು ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ಗೋಚಾರದಲ್ಲಿ ಯಾವ ರೀತಿ ಫಲವನ್ನು ಕೊಡ್ತವೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ಹೇಳಿದ್ದೇನೆ. ಹಾಗಾಗಿ ಇನ್ನು ಪ್ರಮುಖವಾದ ಗೋಚಾರದ ಫಲವನ್ನು ನಿರ್ಧರಿಸುವಂಥ ಒಂದು ಗ್ರಹ ಅಂದರೆ ಆ ಚಂದ್ರ. ಚಂದ್ರನು ಕೊಡುವಂಥ ಒಂದು ಎರಡೆರಡು ದಿನಗಳಿಗೆ ದಿನಗಳಿಗೆ ಚಂದ್ರನ ರಾಶಿ ಬದಲಾಗ್ತಿರುತ್ತೆ. ಅಂದರೆ ಅವನು ಇದ್ದ ರಾಶಿಯಲ್ಲಿ ಜಾಸ್ತಿ ದಿನ ಇರೋದಿಲ್ಲ, ಎರಡು ಕಾಲು ದಿನ ಇರುವಂಥದ್ದು. ಹಾಗಾಗಿ ಎರಡು ಕಾಲು ಎರಡು ಅಥವಾ ಎರಡು ಕಾಲು ದಿನಗಳಿಗೆ ಚಂದ್ರನ ಪರಿವರ್ತನೆ ಆಗ್ತದೆ. ಆ ಚಂದ್ರನ ಪರಿವರ್ತನೆಗೆ ಅನುಗುಣವಾಗಿ ಆಯಾ ನವೆಂಬರ್ ಬರುವಂಥ ಡೇಟ್ಗಳಲ್ಲಿ ನಿಮಗೆ ಚಂದ್ರ ಅನುಗ್ರಹ ಯಾವ ದಿನಗಳಿದೆ, ಯಾವ ದಿನಗಳಲ್ಲಿ ಚಂದ್ರ ಅನುಗ್ರಹ ಇಲ್ಲ ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ, ಅದನ್ನು ಗಮನಿಸಿಕೊಳ್ಳಿ. ನವೆಂಬರ್ ಒಂದು ಎರಡು ನವೆಂಬರ್ ಒಂದೆರಡು ನಿಮಗೆ ಚಂದ್ರನು ವಿಶೇಷವಾದ ಬೆಂಬಲ ಇರುವುದಿಲ್ಲ. ಅಲ್ಲಿ ನವೆಂಬರ್ದಲ್ಲಿ ಇರುವಂತಹ ಚಂದ್ರನಿಂದಾಗಿ ನಿಮಗೆ ನವೆಂಬರ್ ಒಂದೆರಡು ಒಂದು ಸ್ವಲ್ಪ ಖರ್ಚು ವೆಚ್ಚ ಹೆಚ್ಚು ಬರುತ್ತೆ, ಆಸಕ್ತಿ ಸ್ವಲ್ಪ ಕುಂದುವಂಥದ್ದು, ನಿರಾಸೆ ಆಗುವಂಥದ್ದು, ಅಥವಾ ನೀವು ತುಂಬ ಹೋಪ್ಸ್ ಇಟ್ಕೊಂಡು ಹಣ ಆಗಲಿ ಅಥವಾ ಏನಾದರೂ ಒಂದು ಕೆಲಸ ಕಾರ್ಯಗಳು ಅರ್ಧದಲ್ಲಿ ನಿಲುಗಡೆ ಆಗುವಂಥದ್ದು ಅಥವಾ ಅದು ಫೇಲ್ ಆಗುವಂಥದ್ದು ಎಲ್ಲ ಆಗ್ಬೋದಾಗಿದೆ. ಹಾಗಾಗಿ ಅಪ್ರಿಯ ವಾರ್ತೆ, ದುಂದು ವೆಚ್ಚ ಅಥವಾ ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ನಿರೀಕ್ಷಿತ ಫಲಗಳಿಂದ ಅನಿರೀಕ್ಷಿತವಾಗಿ ನಷ್ಟಗಳಾಗುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಿಗೆ ಸ್ವಲ್ಪ ಚಿಂತೆ ಹೆಚ್ಚಳಾಗುವಂಥ ಸಾಧ್ಯತೆ ಇರುತ್ತೆ. ನವೆಂಬರ್ ಒಂದು ಎರಡು ಅಷ್ಟೊಂದು ಉತ್ತಮವಾಗಿರಲ್ಲ. ಆ ಬಳಿಕ ನವೆಂಬರ್ ಮೂರು ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಇರುವಂಥ ಕರ್ಮಸ್ಥಾನದ ಚಂದ್ರನು ನಿಮಗೆ ಯಶವನ್ನು ಲಾಭವನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಪ್ರಗತಿ, ಜೊತೆಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಹಲವಾರು ಶುಭ ವಾರ್ತೆಗಳನ್ನು ಕೇಳ್ತೀರಾ. ಮಿತ್ರರು ಬಂಧುಗಳಿಂದ ಸಹಾಯಗಳು ಸಿಗುತ್ತವೆ. ಕೆಲವರಿಗೆ ದೂರ ಪ್ರಯಾಣ ಅಥವಾ ಈ ಬೇರೆ ಬೇರೆ ರೀತಿಯ ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶಗಳು ಬರ್ಬೋದಾಗಿದೆ. ದೂರದ ಬಂಧುಗಳಿಂದ ನಿಮಗೇನಾದರೂ ಗಿಫ್ಟ್ ಅಥವಾ ಕೊಡುಗೆಗಳು ಬರ್ಬೋದು. ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡು ರೀತಿಯ ಒಂದು ಲಾಭಗಳು ನಿಮಗೆ ಈ ಮೂರು ನಾಲ್ಕು ನವೆಂಬರ್ ಮೂರು ನಾಲ್ಕರಲ್ಲಿ ಖಂಡಿತ ನಿಮಗೆ ಸಿದ್ಧಿಯಾಗಲಿವೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ನವೆಂಬರ್ ಐದು ಆರು ಏಳು ನವೆಂಬರ್ ಐದು ಆರು ಏಳು ಎಂಬಂತಹ ಮೂರು ದಿನಗಳಲ್ಲಿ ಚಂದ್ರನು ನಿಮ್ಮ ಒಂದು ಜನ್ಮರಾಶಿಯಲ್ಲಿ ಇರ್ತಾನೆ. ಜನ್ಮರಾಶಿಯಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡೋದಿನ. ಆರೋಗ್ಯ ಸುಧಾರಣೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ, ಅನೇಕ ರೀತಿಯ ಭೋಗ ಸಾಮಗ್ರಿ ಅಂದರೆ ಲಕ್ಸುರಿ ಐಟಮ್ಗಳು ಅಂತ ಹೇಳಿದ ಅಂಥ ಲಕ್ಸುರಿ ಐಟಮ್ಗಳನ್ನು ಕೊಂಡುಕೊಳ್ಳುವಂಥ ಅವಕಾಶ, ಜೊತೆಗೆ ಉತ್ತಮವಾದ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಉತ್ತಮವಾದ ಭೋಜನವನ್ನು ಸವಿಯುವಂಥ ಅವಕಾಶ, ಮನೆ ಮಂದಿ ಜೊತೆಗೆ ಕುಟುಂಬದ ಸದಸ್ಯರೊಂದಿಗೆ ಉತ್ತಮವಾದ ನೆಮ್ಮದಿಯ ಕಾಲ ಕಳೆಯುವಂಥ ಅವಕಾಶ, ಅದೇ ರೀತಿ ಕೆಲವೊಬ್ಬರಿಗೆ ಯಾತ್ರೆ, ಪ್ರವಾಸ ಮುಂತಾದ ಒಂದು ದೂರದ ಪ್ರಯಾಣಗಳಿಗೆ ಹೋಗುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳನ್ನು ಐದು ಆರು ಏಳರಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಜೊತೆಗೆ ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ, ನೆಮ್ಮದಿಯ ವಿಚಾರ ಮೂರು ದಿನಗಳು ನಿಮಗೆ ಉತ್ತಮವಾಗಿರುವಂಥ ಶುಭ ದಿನ ಆಗಿರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ನವೆಂಬರ್ ಎಂಟು ಮತ್ತು ಒಂಬತ್ತು, ನವೆಂಬರ್ ಎಂಟು ಒಂಬತ್ತು ಅಷ್ಟೇನು ಉತ್ತಮವಾಗಿಲ್ಲ. ನವೆಂಬರ್ ಎಂಟು ಒಂಬತ್ತು ನಿಮಗೆ ವ್ಯಯಸ್ಥಾನದಲ್ಲಿರುವಂಥ ಚಂದ್ರನು ಅನೇಕ ರೀತಿಯ ಕಷ್ಟ ನಷ್ಟಗಳಿಗೆ ಸಾಧ್ಯ ಆಗ್ಬೋದು. ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟ ಆಗ್ಬೋದು. ಏನಕ್ಕೆ ಆನ್ಲೈನ್ನಲ್ಲೋ ಅಥವಾ ಇನ್ನಿತರ ಮೂಲಗಳಿಂದ ನಿಮಗೆ ಹಣಕಾಸಿನ ಒಂದು ನಷ್ಟಗಳೊಳಗಾಗ್ಬೋದು, ವಂಚನೆಗೆ ಮೋಸಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ನಂಬಿದವರಿಂದ ಮೋಸ ಆಗುವಂಥದ್ದು. ಜೊತೆಗೆ ಯಾವುದಾದ್ರೂ ಕೆಲ ಹಣಕಾಸಿಗೆ ಸಂಬಂಧಪಟ್ಟ ಪ್ರಯತ್ನದಲ್ಲಿ ವಿಘ್ನಗಳು, ವಿಫಲತೆಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಂಟು ಒಂಬತ್ತರಲ್ಲಿ ನೀವು ಸ್ವಲ್ಪ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಜೊತೆಗೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕಡಿಮೆ ಆಗುತ್ತೆ, ಮನಸ್ಸು ಸ್ವಲ್ಪ ವಿಕ್ಷಿಪ್ತ ಆಗುವಂಥದ್ದು, ಮನಸ್ಸಿನಲ್ಲಿ ನೆಗೆಟಿವ್ ಥಾಟ್ಗಳು ಅಥವಾ ಸಿಟ್ಟು ಹೆಚ್ಚಳ ಆಗುವಂಥದ್ದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ ಎಂಟು ಒಂಬತ್ತರಲ್ಲಿ. ಆ ಬಳಿಕ ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಅತ್ಯುತ್ತಮ ಶುಭ ದಿನ. ಅಲ್ಲಿ ಹತ್ತು ಹನ್ನೊಂದರಲ್ಲಿ ನಿಮ್ಮ ಅಲ್ಲಿ ಜನ್ಮದಲ್ಲಿ ಬರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಲಾಭ ಆದಾಯಗಳು ಹೆಚ್ಚಳಾಗುವಂಥದ್ದು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಉದ್ಯೋಗದಲ್ಲಿ ಪ್ರಗತಿ ಆಗುವಂಥದ್ದು. ಜೊತೆಗೆ ಹಿಂದೆ ನೀವು ನಿರೀಕ್ಷೆ ಮಾಡಿದಂಥ ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ಅದು ಈಗ ಬೇಗನೆ ಸಿದ್ಧಿಯಾಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಕೊಡುಗೆಗಳು ಬರುವಂಥದ್ದು, ಅನೇಕ ರೀತಿಯ ಒಂದು ಶುಭ ಕಾರ್ಯಗಳಿಗೆ ನಾಂದಿ ಆಗುವಂಥದ್ದು. ಹಾಗಾಗಿ ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ವ್ಯಾಪಾರ, ವೃತ್ತಿ, ಉದ್ಯೋಗದವರಿಗೆ ಅಥವಾ ಶಿಕ್ಷಣಾರ್ಥಿ ವಿದ್ಯಾರ್ಥಿಗಳಿಗೆ ಅಥವಾ ಉದ್ಯೋಗವನ್ನು ಅಪೇಕ್ಷೆ ಪಡುವಂಥ ಯುವಜನರಿಗೆ ಎಲ್ಲರಿಗೂ ಶುಭ ವಾರ್ತೆಗಳು ಈ ದಿನ ಬರಲಿವೆ. ಆ ಬಳಿಕ ಹನ್ನೆರಡು ಹದಿಮೂರು, ಹತ್ತು ಹನ್ನೊಂದರ ಬಳಿಕ ಹನ್ನೆರಡು ಹದಿಮೂರು ಸಾಮಾನ್ಯ ದಿನ. ಹನ್ನೆರಡು ಹದಿಮೂರರಲ್ಲಿ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ಜೊತೆಗೆ ನಿಮಗೆ ನಂಬಿದವರಿಂದ ಮೋಸ ಆಗುವಂತಾಗಲಿ, ಇನ್ನು ಕೆಲವರಿಗೆ ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವು ಮುಂತಾದ ಏನಾದ್ರು ನೋವುಗಳು ಕಾಣಿಸಿಕೊಳ್ಳುವಂಥದ್ದು ಇತ್ಯಾದಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ, ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ನಿಮಗೆ ಹನ್ನೆರಡು ಹದಿಮೂರರಲ್ಲಿ ಬೇಕಾಗುತ್ತೆ. ಆ ಬಳಿಕ ಹದಿನಾಲ್ಕು ಹದಿನೈದು, ನವೆಂಬರ್ ಹದಿನಾಲ್ಕು ಹದಿನೈದು ನಿಮಗೆ ಉತ್ತಮ ಫಲ ಕೊಡುವಂಥ ದಿನ. ಶುಭ ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸಾಧಕರಿಗೆ ಹೆಚ್ಚಿನ ಪ್ರಶಂಸೆ ಪುರಸ್ಕಾರಗಳು ಬರ್ಬೋದು. ಜೊತೆಗೆ ದೀರ್ಘಕಾಲದ ನಿಮ್ಮ ಕನಸುಗಳು ನನಸಾಗುವಂಥ ಯೋಗ. ಕೆಲವರಿಗೆ ಒಂದು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದ ಕೆಲವೊಂದು ಪ್ರಶಸ್ತಿ ಪುರಸ್ಕಾರಗಳು, ಸನ್ಮಾನಗಳು ಬರ್ಬೋದಾಗಿದೆ. ಇನ್ನು ಬೇರೆ ಬೇರೆ ರೀತಿಯ ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಅವರ ಒಂದು ಕೈಗಾರಿಕೆಯಲ್ಲಿ ಹೆಚ್ಚಿನ ಲಾಭ ಆದಾಯ ಬರೋದಾಗಲಿ, ಕೃಷಿ ಮಾಡೋರಿಗೆ ಕೃಷಿಯಲ್ಲಿ ಉತ್ತಮ ಉತ್ಪನ್ನಗಳು ಚೆನ್ನಾಗಿ ಲಾಭ ಕೊಡುವಂಥದ್ದು ಮುಂತಾದ ಹಲವಾರು ಶುಭ ಸಂಗತಿಗಳು ಹದಿನಾಲ್ಕು ಹದಿನೈದರಲ್ಲಿ ನಿರೀಕ್ಷೆ ಮಾಡೋದು ಕುಂಭರಾಶಿಯವರು. ಆ ಬಳಿಕ ಹದಿನಾರು ಹದಿನೇಳು ನವೆಂಬರ್ ಹದಿನಾರು ಹದಿನೇಳು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ನಿಮಗೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪಡ್ಬೋದು, ಸುಸ್ತಾಗುವಂಥದ್ದು, ಆಯಾಸ ಆಗುವಂಥದ್ದು, ಅಥವಾ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಕುಂದುವಂಥದ್ದು, ಸೋಮಾರಿತನ ಆಲಸ್ಯಗಳು ಬರುವಂಥದ್ದು ಇರುತ್ತೆ. ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ಚಿಂತೆ ಹೆಚ್ಚಳ ಆಗುತ್ತೆ. ನಾನಾ ರೀತಿಯ ಸನ ಸರ್ಕಾರಿ ಇಲಾಖೆಗಳಿಂದ ನಿಮಗೇನಾದರೂ ಕಿರುಕುಳ ಅಥವಾ ಅಂಥ ಒಂದು ನೋಟಿಸ್ಗಳು ಅಥವಾ ದಂಡನೆಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಚ್ಚನ್ನು ಖಂಡಿತ ಗಮನಿಸಬೇಕಾಗುತ್ತೆ ಹದಿನಾರು ಹದಿನೇಳರಲ್ಲಿ. ಇನ್ನು ಹದಿನೆಂಟು ಹತ್ತೊಂಬತ್ತು ಸಾಮಾನ್ಯ ದಿನ. ಹದಿನೆಂಟು ಹತ್ತೊಂಬತ್ತರಲ್ಲಿ ನಿಮಗೆ ಕಿರಿಯರ ಜೊತೆ ಕಲಹ, ಮಾತಿನ ಚಕಮಕಿ ಬರುವಂಥದ್ದು, ಕಿರಿಯರು ನಿಮ್ಮನ್ನು ವಿರೋಧಿಸುವಂಥದ್ದು ಅಥವಾ ಕಿರಿಯರು ನಿಮ್ಮನ್ನು ನಿಂದನೆ ಮಾಡೋದಾಗಲಿ ಅಥವಾ ಏನಾದರೂ ನಿಮಗೆ ಅವರ ಜೊತೆಗೆ ವಾಗ್ವಾದಗಳು ಮಾಡುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಇಂಥ ಕಿರಿಯ ವಯಸ್ಸನ್ನು ಸ್ವಲ್ಪ ನೀವು ಚೆನ್ನಾಗಿ ಅಂತರವನ್ನು ಕಾಪಾಡಿಕೊಳ್ಳೋದು, ಜೊತೆಗೆ ತಾಳ್ಮೆಯನ್ನು ಕಾಪಾಡಿಕೊಳ್ಳುವಂಥದ್ದು, ಜೊತೆಗೆ ಅವರಲ್ಲಿ ಯಾವುದೇ ರೀತಿಯ ವಾದ ವಿವಾದಗಳಿಗೆ ಸಿಲುಕಿಕೊಳ್ಳುವಂತೆ ನೀವು ಗಮನಿಸಬೇಕಾಗತ್ತೆ. ಈ ಒಂದು ಹದಿನೆಂಟು ಹತ್ತೊಂಬತ್ತರಲ್ಲಿ ಹಣಕಾಸು ಪರವಾಗಿಲ್ಲ, ಆರೋಗ್ಯ ಎಲ್ಲ ಉತ್ತಮವಾಗಿರುವಂಥದ್ದಿರುತ್ತೆ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮೂರು ದಿನಗಳು ನಿಮಗೆ ಶುಭ ದಿನ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಅಲ್ಲಿ ಶಿರು ನಿಮಗೆ ಷಷ್ಠದಲ್ಲಿರುವಂಥ ಚಂದ್ರನಿಂದಾಗಿ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಪ್ರಗತಿ, ಇನ್ನು ನಿಮಗೆ ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ಇನ್ನು ನಿಮಗೆ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಮುಂತಾದ ಕೆಲಸಗಳಲ್ಲಿ ನಿಮಗೆ ಹೆಚ್ಚು ಜಯ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ನಿಮಗೆ ಯಶಸ್ಸು ಸಿಗುವಂಥದ್ದು, ಅಂದುಕೊಂಡಂಥ ಸೀಟುಗಳು ಸಿಗುವಂಥದ್ದು, ಅಧಿಕ ಧನ ಲಾಭ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿಯಾಗಲಿದೆ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯ ಬರಲಿದೆ. ಈ ರೀತಿ ಯಾವುದೇ ವರ್ಗದವರಿರಲಿ ಆ ಒಂದು ವರ್ಗದವರಿಗೆ ನಿಮ್ಮ ನಿಮ್ಮ ವರ್ಗದಲ್ಲಿ ಹೆಚ್ಚಿನ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಆ ಬಳಿಕ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮಗೆ ಉತ್ತಮ ದಿನ. ಸಪ್ತಮದಲ್ಲಿರುವಂತಹ ಚಂದ್ರನು ನಿಮಗೆ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಮಾಡ್ತಾನೆ. ವಿವಾಹ ಆದವರಿಗೆ ಒಂದು ದಾಂಪತ್ಯ ಜೀವನದಲ್ಲಿ ಚೆನ್ನಾಗಿ ಸಾಮರಸ್ಯ ಮಾಡುವಂಥದ್ದು ಅಥವಾ ಹಿಂದೆ ಇದ್ದಂಥ ದಂಪತಿಗಳ ಭಿನ್ನಾಭಿಪ್ರಾಯ ನಿವಾರಣೆ ಆಗುವಂಥದ್ದು, ವಿರುದ್ಧ ಲಿಂಗದವರಿಂದ ಲಾಭ ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ಲಾಭಗಳು ಕೊಡುಗೆಗಳು ಬರುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಶುಭ ಸಂದೇಶಗಳು ಬರುವಂಥದ್ದು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಮದುವೆ ಮುಂಜಿ ಇತ್ಯಾದಿಗಳು ಮನೆಯಲ್ಲಿ ಫಿಕ್ಸ್ ಆಗುವಂಥದ್ದು, ಈ ರೀತಿ ಹಲವಾರು ಇಷ್ಟಾರ್ಥಗಳು ಅಥವಾ ಶುಭ ಸೂಚನೆಗಳು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ನಿಮಗೆ ಬರಲಿವೆ. ಹಾಗಾಗಿ ಆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಬರೋದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಹಾಗೆ ನಿರಂತರವಾಗಿ ಐದು ದಿನಗಳು ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕವರೆಗೆ ಐದು ದಿನಗಳು ನಿಮಗೆ ಶುಭವನ್ನು ಲಾಭವನ್ನು ಕೊಡಲಿವೆ, ಇಷ್ಟಾರ್ಥ ಸಿದ್ಧಿ ಮಾಡಲಿವೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ವಿಶೇಷವಾಗಿ ಶುಭ ವಾರ್ತೆಗಳನ್ನು ಕೇಳ್ತೀರಾ. ಅನೇಕ ರೀತಿಯ ನಿರೀಕ್ಷಿತ ಅಲ್ಲದೆ ಅನಿರೀಕ್ಷಿತವಾದ ಬೆಳವಣಿಗೆಗಳು ನಿಮಗೆ ಉತ್ತಮ ಲಾಭವನ್ನು ಕೊಡಲಿವೆ. ಈ ಐದು ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ ಇಪ್ಪತ್ತೈದರಿಂದ ಇಪ್ಪತ್ತೇಳು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಎಂಬಂಥ ಮೂರು ದಿನಗಳು ಅಷ್ಟೇನು ಉತ್ತಮ ಫಲವನ್ನು ಕೊಡ್ತಾ ಇಲ್ಲ. ಅಲ್ಲಿ ಮೂರು ದಿನಗಳಲ್ಲಿ ಮಾತಿನ ಕಲಹ ಬರುತ್ತೆ, ವಿವಾದಗಳು ಬರುತ್ತೆ, ಚಕಮಕಿಗಳು ಬರುತ್ತವೆ. ಜೊತೆಗೆ ಅಂದುಕೊಂಡ ಕೆಲಸಗಳು ನಿಧಾನ ಆಗ್ಬೋದು, ಹಣಕಾಸು ಬರಬೇಕಾದ ಹಣ ಸ್ವಲ್ಪ ಬರದೇ ಇರುವಂಥದ್ದು ಅಥವಾ ಬರಬೇಕಾದ ಹಣ ಯಾವುದೇ ಕಾರಣದಿಂದ ಅದು ತಡೆ ಹಿಡಿಯಲ್ಪಡುವಂಥದ್ದು. ಜೊತೆಗೆ ನಿಮ್ಮ ಒಂದು ಮಿತ್ರರಲ್ಲಿ ಬಂಧುಗಳೇನಾದ್ರು ವಿವಾದದ ಹೇಳಿಕೊಡುವಂಥದ್ದು ಅಥವಾ ಬಂಧುಗಳಲ್ಲಿ ಮಿತ್ರರಾಗಿ ನಿಮ್ಮ ಮೇಲೆ ದೂರನ್ನು ಕೊಡೋದಾಗಲಿ, ಕಂಪ್ಲೇಂಟ್ ಮಾಡೋದಾಗಲಿ ಇತ್ಯಾದಿ ಕೆಲಸಗಳಾಗ್ಬೋದು. ಹಾಗಾಗಿ ಈ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಿಂದ ನಿಮಗೆ ಏನಾದ್ರು ಅವಮಾನಗಳು, ತೊಂದರೆಗಳು ಆಗುವಂಥದ್ದು ಅಥವಾ ನಿಮ್ಮ ಮನೆಯ ಕಿರಿಯ ಸದಸ್ಯರ ಮುಂದೆ ನಿಮಗೆ ಏನಾದ್ರು ಆ ತೊಂದರೆಗಳಾಗುವಂಥದ್ದು ಅಥವಾ ಅವರ ಒಂದು ಮೂಲಕ ನಿಮಗೆ ಏನಾದರೂ ಹಿನ್ನಡೆ ಆಗುವಂಥದ್ದೆಲ್ಲ ಸಾಧ್ಯತೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಬರುತ್ತೆ.
ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಹ ಖರ್ಚುಗಳು ಹೆಚ್ಚಳ ಆಗುತ್ತೆ, ಹಣಕಾಸು ಉಳಿಯೋದಿಲ್ಲ, ಅದು ಬರಬೇಕಾದ ಹಣ ಬರೋದಿಲ್ಲ, ಜೊತೆಗೆ ಹಣಕಾಸು ವಿಳಂಬ ಆಗುವಂಥದ್ದು, ಜೊತೆಗೆ ಮನಸ್ಸಿಗೆ ಏನಾದರೂ ಬೇಜಾರು ಅಥವಾ ದುಃಖ ಆಗುವಂಥ ಘಟನೆಗಳು ಜರುಗುವಂಥದ್ದು, ಅಥವಾ ಇನ್ನಿತರರ ಮೂಲಕ ನಿಮಗೆ <clears throat> ಮನಸ್ಸಿಗೆ ಏನಾದರೂ ಹಾನಿ ಹಾನಿಯಾಗುವಂಥ ಒಂದು ಮಾತುಗಳು, ಚುಚ್ಚು ಮಾತುಗಳು ಬರುವಂಥದ್ದು ಇತ್ಯಾದಿ ಘಟನೆಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಜರಬಹುದು. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ ಈ ಎರಡು ದಿನಗಳಲ್ಲಿ ಬೇಕು. ಇನ್ನು ಕೊನೆಯ ದಿನ, ಈ ನವಂಬರ್ನ ಕೊನೆಯ ದಿನ ಅಂದರೆ ನವಂಬರ್ ಮೂವತ್ತನೇ ತಾರೀಕು ನಿಮಗೆ ಉತ್ತಮ ಫಲ. ಅಲ್ಲಿ ವಿಶೇಷವಾಗಿ ಮತ್ತೊಮ್ಮೆ ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಯಶವನ್ನು, ಜಯವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಬಂಧುಗಳಿಗೆ ಆ ಬಂಧು ಮಿತ್ರರ ಜೊತೆ ಉತ್ತಮ ಬಾಂಧವ್ಯ ಬೆರೆಯುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ನೆಮ್ಮದಿಯ ವಾತಾವರಣ. ಈ ರೀತಿ ಯಾವುದೇ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದ ಒಂದು ಕುಂಭರಾಶಿಯವರಿಗೆ ನವಂಬರ್ ಮೂವತ್ತು ಉತ್ತಮವಾದ ಫಲವನ್ನು ಕೊಡಲಿದೆ. ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಉತ್ತಮ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡಬಹುದಾಗಿದೆ ಕುಂಭರಾಶಿಯವರು. ಇವೆಲ್ಲವೂ ಈ ಚಂದ್ರನ ಗೋಚಾರ ಅಥವಾ ಚಂದ್ರನ ಚಲನೆಗೆ ಅನುಗುಣವಾಗಿ ದಿನಗಳ ಫಲವನ್ನು ಹೇಳಿದ್ದೇನೆ. ಆ ಚಂದ್ರನ ಗೋಚಾರ ನಿಮಗೆ ಹದಿನೈದು ದಿನಗಳ ಉತ್ತಮ ಫಲ ಕೊಡ್ತದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ರವಿ, ಕುಜ, ಬುಧ, ಶುಕ್ರರು ಅಪರೂಪದಲ್ಲಿ ನಿಮಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಅದೇ ರೀತಿ ಚಂದ್ರನು ಸಹ ನಿಮಗೆ ಹದಿನೈದು ದಿನಗಳ ಆಶೀರ್ವಾದ ಮಾಡ್ತಾಯಿದ್ದಾನೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಅಥವಾ ಸೂರ್ಯನಿಗೆ ಸಂಬಂಧಪಟ್ಟದ್ದು ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ ಒಂದು, ನಂಬರ್ ಒನ್, ಇದನ್ನು ನೀವು ಹದಿನಾರರಿಂದ ಬಳಸ್ಕೊಳ್ಳಿ. ಅಂದರೆ ನಿಮಗೆ ಹದಿನೈದರವರೆಗೂ ಚಂದ್ರ ಸೂರ್ಯನ ಅನುಗ್ರಹ ಇರುವುದಿಲ್ಲ. ಹದಿನಾರರ ಬಳಿಕ ಹದಿನಾರರಿಂದ ಯಾವಾಗಲೂ ಅವರು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾರೆ, ಅಂದರೆ ನಿಮಗೆ ಸೂರ್ಯ ಅನುಗ್ರಹ ಪ್ರಾಪ್ತವಾಗುತ್ತೆ. ಹಾಗಾಗಿ ಹದಿನಾರರಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಬಳಸ್ಕೊಳ್ಳಿ. ಇನ್ನು ತಿಂಗಳ ಪೂರ್ತಿ ನಿಮಗೆ ಬುಧ ಮತ್ತು ಶುಕ್ರ ಮತ್ತು ಮಂಗಳನ ಅನುಗ್ರಹ ಇರುತ್ತೆ. ಹಾಗಾಗಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ಗ್ರೀನ್, ವೈಟ್ ಮತ್ತು ರೆಡ್ ಬಣ್ಣನ ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆಗಳು ಐದು ಆರು ಏಳು, ಫೈವ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರ ಅನುಗ್ರಹಿಸುವಂಥ ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹಿಸುವಂಥ ಡೇಟ್ಗಳಲ್ಲಿ ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡು, ನಂಬರ್ ಟೂ ಅನ್ನು ನೀವು ಆವಾಗ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಈ ಒಂದು ಕುಂಭರಾಶಿಯವರಿಗೆ ಅಪರೂಪದಲ್ಲಿ ಅಪರೂಪವಾಗಿ ಶನಿ ಪೀಡೆಯ ಮಧ್ಯೆಯೂ ನಾಲ್ಕು ಗ್ರಹಗಳ ವಿಶೇಷದ ಒಂದು ಅದೃಷ್ಟದ ಫಲ, ಜೊತೆಗೆ ಐದನೇ ಗ್ರಹವಾಗಿ ಚಂದ್ರನ ಒಂದು ವಿಶೇಷವಾದ ಒಂದು ಬೆಂಬಲ ಇವೆಲ್ಲವೂ ಈ ತಿಂಗಳಲ್ಲಿ ಸಿಗ್ತಾ ಇದೆ. ಅದನ್ನು ಒಂದು ಒಳ್ಳೆಯ ಧನಾತ್ಮಕ ಚಿಂತನೆಯಿಂದ ಅದನ್ನು ಸ್ವಾಗತ ಮಾಡಿಕೊಳ್ಳಿ, ಅದನ್ನೆಲ್ಲ ಸದುಪಯೋಗ ಮಾಡಿಕೊಳ್ಳಿ. ದೀಪಾವಳಿ ಬರುವಂಥ ಈ ಪರ್ವಕಾಲದಲ್ಲಿ ನಿಮಗೆ ಅನೇಕ ರೀತಿಯ ಶುಭ ಕೊಡುಗೆಗಳು, ಶುಭ ಸನ್ನಿವೇಶಗಳು, ಜೊತೆಗೆ ಹಿತಕರವಾದಂಥ ಹಲವಾರು ಅನುಭವಗಳು ಈ ಕುಂಭರಾಶಿಯವರಿಗೆ ಒದಗಿ ಬರಲಿವೆ. ಭಗವಂತನ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದ ನಿಮಗೆ ಈ ತಿಂಗಳು ನವೆಂಬರ್ ತಿಂಗಳು ಶುಭದಾಯಕವಾಗಲಿ. ತಮಗೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಾರ್ದಿಕ ಶುಭಾಶಯಗಳು. ಈ ವಾಹಿನಿ ನಿರಂತರ ಪ್ರೋತ್ಸಾಹ ವೀಕ್ಷಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.